ಸಮಸ್ತ ವೀಕ್ಷಕರೇ ನಮಸ್ಕಾರ. ದಿನಾಂಕ ಏಳು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ವಾರದ ಒಂದು ರಿಪೋರ್ಟ್ ಏನಾಗಿದೆ, ಹಾಗೆ ಈ ವಾರದ ಒಂದು ಗರಿಷ್ಠ ಬೆಲೆ ಏನಾಗಿದೆ ಅಂತೇಳಿ ನೋಡೋಣ. ಮೊದಲನೇದಾಗಿ ನಮ್ಮ ಚಾನಲ್ ಏನಾದರೂ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫೇಸ್ಬುಕ್ಕಲ್ಲಿ ಏನಾದರೂ ನೋಡ್ತಾ ಇದ್ದರೆ ದಯವಿಟ್ಟು ನಿಮಗೆ ಹೇಳೋದಾಯಿತು ಐದು ಸಾವಿರ ಫಾಲೋವರ್ಸ್ ಕಂಪ್ಲೀಟ್ ಮಾಡೋಣ ಅಂತೇಳಿ ದಯವಿಟ್ಟು ಎಲ್ಲರೂ ಫಾಲೋ ಮಾಡಿ ಈ ವಿಡಿಯೋ ನೋಡ್ತಿರುವಂಥವ್ರು. ಹಾಗೆ ನೀವು ಯಾವ ತಾಲೂಕಿಂದ ವಿಡಿಯೋ ನೋಡ್ತಾ ಇದ್ದೀರಾ ಅಂತೇಳಿ ನಿಮ್ಮ ತಾಲೂಕನ್ನ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋಗೆ ಲೈಕ್ ಮಾಡೋದಂತೂ ಮರಿಬೇಡಿ ಅಂತ ಹೇಳ್ತಾ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.
ಏನಂತೀರಾ?
ಮೊದಲನೇದಾಗಿ ಬೆಟ್ಟೆಯ ಗರಿಷ್ಠ ಬೆಲೆ ಎಷ್ಟಾಗಿದೆ ಅಂತೇಳಿ ನೋಡೋಣ. ಮೊದಲನೇ ಮಾರುಕಟ್ಟೆ ಚನ್ನಗಿರಿ. ಚನ್ನಗಿರಿಯಲ್ಲಿ ಇಂದಿನ ವಾರದ ಗರಿಷ್ಠ ಬೆಲೆ ಮೂವತ್ತ ಮೂರು ಸಾವಿರದ ಮುನ್ನೂರ ಒಂದು ರೂಪಾಯಿ ಆಗಿರುತ್ತದೆ ದಿನಾಂಕ ಮೂರು ನಾಲ್ಕರಂದು. ಮುಂದಿನ ಮಾರುಕಟ್ಟೆ ಶಿವಮೊಗ್ಗ. ಶಿವಮೊಗ್ಗದಲ್ಲಿ ಗರಿಷ್ಠ ಬೆಲೆ ಸಾವಿರದ ಐನೂರ ಎಪ್ಪತ್ತೆರಡು ರೂಪಾಯಿ ಆಗಿರುತ್ತದೆ ದಿನಾಂಕ ಮೂರು ನಾಲ್ಕರಂದು. ಮುಂದಿನ ಮಾರುಕಟ್ಟೆ ಸಿದ್ದಾಪುರ. ಸಿದ್ದಾಪುರದಲ್ಲಿ ಗರಿಷ್ಠ ಬೆಲೆ ನಲವತ್ತೈದು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿರುತ್ತದೆ ದಿನಾಂಕ ಐದು ನಾಲ್ಕರಂದು. ಹಾಗೆ ಮುಂದಿನ ಮಾರುಕಟ್ಟೆ ಯಲ್ಲಾಪುರ. ಯಲ್ಲಾಪುರದಲ್ಲಿ ಈ ವಾರದ ಗರಿಷ್ಠ ಬೆಲೆ ನಲವತ್ತ ಮೂರು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿರುತ್ತದೆ ದಿನಾಂಕ ಆರು ಒಂದು ನಾಲ್ಕರಂದು. ಹಾಗೆ ಮುಂದಿನ ಮಾರುಕಟ್ಟೆ ಚಿತ್ರದುರ್ಗ. ಚಿತ್ರದುರ್ಗದಲ್ಲಿ ಈ ವಾರದ ಗರಿಷ್ಠ ಬೆಲೆ ಮೂವತ್ತ ನಾಲ್ಕು ಸಾವಿರ ಆಗಿರುತ್ತದೆ ದಿನಾಂಕ ಎರಡು ನಾಲ್ಕರಂದು. ವೀಕ್ಷಕರೇ, ಇಷ್ಟಾಗಿರುತ್ತೆ ಬೆಟ್ಟೆಯ ಗರಿಷ್ಠ ಬೆಲೆ. ಈಗ ರಾಶಿಯ ಗರಿಷ್ಠ ಬೆಲೆ ಎಷ್ಟಾಗಿದೆ ಅಂತೇಳಿ ಈ ವಾರದ ಗರಿಷ್ಠ ಬೆಲೆ ನೋಡೋಣ. ಮೊದಲನೇ ಮಾರುಕಟ್ಟೆ ಚನ್ನಗಿರಿ. ಚನ್ನಗಿರಿಯಲ್ಲಿ ಇಂದಿನ ವಾರದ ಗರಿಷ್ಠ ಬೆಲೆ ರಾಶಿಯ ಗರಿಷ್ಠ ಬೆಲೆ ನಲವತ್ತ ಎಂಟು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿರ್ತದೆ ದಿನಾಂಕ ಐದು ನಾಲ್ಕರಂದು. ಮುಂದಿನ ಮಾರುಕಟ್ಟೆ ಚಿತ್ರದುರ್ಗ. ಚಿತ್ರದುರ್ಗದಲ್ಲಿ ಈ ವಾರದ ಗರಿಷ್ಠ ಬೆಲೆ ನಲವತ್ತಾರು ಸಾವಿರದ ಐನೂರು ರೂಪಾಯಿ ಆಗಿರ್ತದೆ ಎರಡು ನಾಲ್ಕರಂದು. ಮುಂದಿನ ಮಾರುಕಟ್ಟೆ ಯಲ್ಲಾಪುರ. ಯಲ್ಲಾಪುರದಲ್ಲಿ ರಾಶಿಯ ಗರಿಷ್ಠ ಬೆಲೆ ಐವತ್ತ ಒಂದು ಸಾವಿರದ ಇನ್ನೂರ ಇಪ್ಪತ್ತೆಂಟು ರೂಪಾಯಿ ಆಗಿರುತ್ತದೆ ದಿನಾಂಕ ಆರು ನಾಲ್ಕರಂದು. ಮುಂದಿನ ಮಾರುಕಟ್ಟೆ ಸೊರಬ. ಸೊರಬದಲ್ಲಿ ರಾಶಿ ಈ ವಾರದ ಗರಿಷ್ಠ ಬೆಲೆ ನಲವತ್ತ ಎಂಟು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿರುತ್ತದೆ ದಿನಾಂಕ ಆರು ನಾಲ್ಕರಂದು. ಮುಂದಿನ ಮಾರುಕಟ್ಟೆ ಶಿವಮೊಗ್ಗ. ಶಿವಮೊಗ್ಗದಲ್ಲಿ ಈ ವಾರದ ಗರಿಷ್ಠ ಬೆಲೆ ನಲವತ್ತ ಎಂಟು ಸಾವಿರದ ಒಂಬತ್ತು ರೂಪಾಯಿ ಆಗಿರುತ್ತದೆ ದಿನಾಂಕ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು. ಮುಂದಿನ ಮಾರುಕಟ್ಟೆ ಸಿದ್ದಾಪುರ. ಸಿದ್ದಾಪುರದಲ್ಲಿ ರಾಶಿಯ ಗರಿಷ್ಠ ಬೆಲೆ ನಲವತ್ತ ಆರು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು ರೂಪಾಯಿ ಆಗಿರುತ್ತದೆ ದಿನಾಂಕ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು. ಇನ್ನು ಮುಂದಿನ ಮಾರುಕಟ್ಟೆ ಭೀಮಸಮುದ್ರ. ಭೀಮಸಮುದ್ರದಲ್ಲಿ ರಾಶಿಯ ಗರಿಷ್ಠ ಬೆಲೆ ನಲವತ್ತ ಏಳು ಸಾವಿರದ ಎಂಟುನೂರ ಒಂಬತ್ತು ರೂಪಾಯಿ ಆಗಿರುತ್ತದೆ ದಿನಾಂಕ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು. ಇನ್ನು ಮುಂದಿನ ಮಾರುಕಟ್ಟೆ ಸಾಗರ. ಸಾಗರದಲ್ಲಿ ಗರಿಷ್ಠ ಬೆಲೆ ರಾಶಿಯ ಗರಿಷ್ಠ ಬೆಲೆ ನಲವತ್ತ ಏಳು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿರುತ್ತದೆ ದಿನಾಂಕ ನಾಲ್ಕು ನಾಲ್ಕರಂದು. ಇನ್ನು ಮುಂದಿನ ಮಾರುಕಟ್ಟೆ ಹೊಸನಗರ. ಹೊಸನಗರದಲ್ಲಿ ರಾಶಿಯ ಗರಿಷ್ಠ ಬೆಲೆ ನಲವತ್ತ ಒಂಬತ್ತು ಸಾವಿರ ಆಗಿರುತ್ತದೆ ದಿನಾಂಕ ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಾಲ್ಕರಂದು. ವೀಕ್ಷಕರೇ, ಇಷ್ಟ ಆಗಿರುತ್ತೆ ಈ ವಾರದ ಗರಿಷ್ಠ ಬೆಲೆ. ಇನ್ನು ಪ್ರತಿದಿನದ ಅಡಿಕೆಯ ಬೆಲೆ ತಿಳಿಬೇಕಾದರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಹೇಗಿತ್ತು ಅಂತೇಳಿ ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಈ ವಿಡಿಯೋನ ಮುಗಿಸೋಣ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.